ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಟೀಚರ್ ವಂದನಾ ರೈ ಮಾತಾಡ್ತಿದ್ದೇನೆ. ಇದು ಮೂರನೇ ಸಲ ನಾನು ಕಾರ್ಕಳ ಮೇಳಕ್ಕೆ ಅತಿಥಿಯಾಗಿ ಬರ್ತಾ ಇದ್ದೇನೆ. ಸೊ ನಮ್ಮ ಕಾರ್ಕಳದ ಜನತೆ ಎಲ್ಲರೂ ಖುಷಿ ಪಟ್ಟ ಕಾರಣ ಮಗದೊಮ್ಮೆ ಮಗದೊಮ್ಮೆ ನಮ್ಮ ಮೇಡಮನ್ನ ಅವರ ತಂಡವನ್ನ ಕರೆಸ್ತಾ ಇದ್ದಾರೆ. ಸೊ ಇಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ಕುರ್ತೀಸ್ ಇದೆ, ಸ್ಯಾರೀಸ್ ಇದೆ, 1 ಗ್ರಾಮ್ ಗೋಲ್ಡ್ ಇದೆ, ಸಾವಯವ ಉತ್ಪನ್ನ ಇದೆ, ಆಯುರ್ವೇದಿಕ್ ಉತ್ಪನ್ನಗಳಿದಾವೆ, ಚನ್ನಪಟ್ಟಣದ ಗೊಂಬೆಗಳಿದಾವೆ, ಅದೆಷ್ಟೋ ವೆರೈಟಿ ವೆರೈಟಿ ಐಟಮ್ಸ್ ಕೂಡ ಇಲ್ಲಿದ್ದಾವೆ. ಆದಷ್ಟು ಬೇಗ ಬಂದಲ್ಲಿ ನೀವು ಇದನ್ನ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಸಂಜೆ ಹೊತ್ತು ಏನಾದ್ರೂ ಬಂದ್ರೆ ಖಾಲಿಯಾಗುವ ಲಕ್ಷಣ ಕೂಡ ಇರ್ತದೆ. ಹಾಗಾಗಿ ಮನೆಯಲ್ಲಿ ಬೇಗ ಬೇಗ ಕೆಲಸವನ್ನ ಮುಗಿಸಿ ಒಂದ್ಸಲ ನಮ್ಮ ಹೋಟೆಲ್ ಪ್ರಕಾಶ್ಗೆ ವಿಸಿಟ್ ಮಾಡಿ. ಈ ತಂಡಕ್ಕೆ ನಮ್ಮೆಲ್ಲರ ಪರವಾಗಿ ಆಲ್ the best ಹೇಳ್ತಾ ಇದ್ದೇನೆ ಮ್ಯಾಮ್, ಒಳ್ಳೇದಾಗ್ಲಿ.
ನಾವು ಇವತ್ತು ಕಾರ್ಕಳದಲ್ಲಿ ಮೂರನೇ ಸಲ ಬರ್ತಾ ಇದ್ದೇವೆ. ಕಾರ್ಕಳ ಮೇಳ ಅಂತ ಒಂದು ಹಬ್ಬವನ್ನು ಹಮ್ಮಿಕೊಂಡು ಒಂದು ಮಾರಾಟ ಮತ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಆತ್ಮೀಯರಾದಂಥ ವಂದನಾ ಮೇಡಮ್ ಅವರಿದ್ದಾರೆ. ಇವರು ಎಲ್ಲರಿಗೂ ಚಿರಪರಿಚಿತ, ಇವರ ಬಗ್ಗೆ ಹೇಳುವ ಅಗತ್ಯ ಇಲ್ಲ. ಸೊ ಇವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರಿಗೆ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
Thank you, thank you.
ನಮ್ಮೊಂದಿಗೆ ಇವತ್ತು ನಮ್ಮ ಇಲ್ಲಿನ ಈ ಹೋಟೆಲ್ನ ಮಾಲೀಕರಾದಂತಹ ವೃಂದಾ ಮೇಡಮ್ ಅವರಿದ್ದಾರೆ. ಇವರಿಗೂ ಕೂಡ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ನಮ್ಮೊಂದಿಗೆ ಇವತ್ತು ಜಿಲ್ಲಾ ಪಂಚಾಯತ್ನ ಹಳೆಯ ಸದಸ್ಯರಾಗಿರುವಂತಹ ದಿವ್ಯಾ ಗಿರೀಶ್ ಅವರಿದ್ದಾರೆ. ಇವರಿಗೂ ಕೂಡ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಾವೆಲ್ಲರೂ ಇಲ್ಲಿ ಬರ್ತಾ ಇದ್ದೇವೆ ಏನಂತ ಹೇಳಿದ್ರೆ, ಕಾರ್ಕಳದ ಜನತೆ ನಮ್ಗೆ ಮೂರನೇ ಬಾರಿ ಇಲ್ಲಿ ಬರ್ಬೇಕಾದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಪುನಃ ಬಂದಿದ್ದೇವೆ. ಎಲ್ಲರೂ ಕೂಡ ಈ ಸಲ ಶನಿವಾರ ಮತ್ತು ಆದಿತ್ಯವಾರ 2 ದಿನ 9ರಿಂದ ರಾತ್ರಿ 9ರ ತನಕ ಇದೆ. ಈ ಮೇಳದಲ್ಲಿ ಭಾಗವಹಿಸಿ ನಿಮ್ಗೆ ಬೇಕಾದಂತ ಎಲ್ಲ ವಸ್ತುಗಳನ್ನ ಖರೀದಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ, ನಾವು ಮೈಸೂರು ಆದಿವಾಸಿ ಹೇರ್ ಆಯಿಲ್ ಕಡೆಯಿಂದ ಬಂದಿದ್ದೀವಿ ಕಾರ್ಕಳಕ್ಕೆ. ನಿಮ್ಗೆ ಒರಿಜಿನಲ್ ಆಯಿಲ್ ಬೇಕಂದ್ರೆ ನಮ್ಮ ಕಾರ್ಕಳದಲ್ಲಿ ಬಂದಿದ್ದೀವಿ ಈಗ. ಇಲ್ಲಿ ಬಂದು ನೋಡಿ ತಗೊಳ್ಳಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಫೇಕ್ ಆಯಿಲ್ ಅಂತೂ ತಗೊಳ್ಳಿ, ತುಂಬಾ ಜನ ವೇಸ್ಟ್ ಮಾಡ್ತಿದ್ದಾರೆ. ಈ ಅಮೆಜಾನ್, ಫ್ಲಿಪ್ಕಾರ್ಟ್, ಅಮಿಶೋ ಅದ್ರ ತಗೋಬೇಡಿ, ಅದು ನಮ್ದಲ್ಲ. ಅದು ನಿಮ್ಗೆ ಏನಾರು ಬೇಕಂದ್ರೆ ಡೈರೆಕ್ಟಾಗಿ ನಮ್ಮ ನಂಬರ್ ಕೊಡ್ತೀನಿ, ಆ ನಂಬರಲ್ಲಿ ಫೋನ್ ಮಾಡಿ. 9741001627. ಇನ್ನೊಂದು ನಂಬರ್ ಇದೆ 9945768827. ಈ ನಂಬರ್ಗೆ ಫೋನ್ ಮಾಡಿ, ಕನ್ಫರ್ಮ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಮತ್ತು ಒರಿಜಿನಲ್ ಆಯಿಲ್ ನಾವು ತೋರಿಸ್ತೀವಿ. ಆಮೇಲೆ ಬೇಕಾದ್ರೆ ಬುಕ್ ಮಾಡಿ.
ಬೇರೆ ಬೇರೆ ಇದು ತಗೊಂಡು ಯೂಸ್ ಮಾಡೋಕೆ ಹೋಗಬೇಡಿ. ನಾವು ಇಷ್ಟೇ ಹೇಳೋದು, ನಾವು ಒಂದು ಬಯಸ್ತೀನಿ ನಾನು. ಈ ಆಯಿಲ್ ಬಂದು ಅರ್ಧ ಲೀಟ್ರ್ ಬಂದು 1500 ರೂಪಾಯಿ ಆಗತ್ತೆ ಕೊರಿಯರ್ದಿಂದ ಕಳಿಸ್ಕೊಟ್ರೆ. ಈಗ ನೀವು ಇಲ್ಲಿ ಬಂದರೆ, ನಾವು ಕಾರ್ಕಳದಲ್ಲಿ ಬಂದಿದ್ದೀನಿ, ಇಲ್ಲಿ ಬಂದರೆ ನಿಮ್ಗೆ 1000 ರೂಪಾಯಿದಲ್ಲಿ ಸಿಕ್ಕತ್ತೆ. ಇಲ್ಲಿ ಡೈರೆಕ್ಟ್ ಆಗಿ ತಗೊಂಡ್ರೆ. ಅಕಸ್ಮಾತ್ ನಿಮ್ಗೆ ಕೊರಿಯರ್ದಲ್ಲಿ ಬೇಕಂದ್ರೆ ನಿಮ್ಗೆ 1500 ಆಗತ್ತೆ ಅರ್ಧ ಲೀಟ್ರಿಗೆ. 1 ಲೀಟ್ರ್ ಬೇಕಂದ್ರೆ ನಿಮ್ಗೆ 2500ಕ್ಕೆ 1 ಲೀಟ್ರ್ ಸಿಕ್ಕತ್ತೆ ನಿಮ್ಗೆ ಕೊರಿಯರ್ದಲ್ಲಿ.
ಹರ್ಬಲ್ ಕಾಫಿ ಉಂಟು, ಕಫ ಕೆಮ್ಮಿಗೆ ಒಳ್ಳೆ ಆಗುತ್ತೆ. ಪೈನ್ ಆಯಿಲ್ ಇದೆ, ತಲೆನೋವಿಂದ ಹಿಡಿದು ಎಲ್ಲ ಪೈನಿಗೂ ಯೂಸ್ ಆಗುತ್ತೆ. ಹೆಡ್ ಏಕಿಂದ ಹಿಡಿದು ಬ್ಯಾಕ್ ಪೈನು, ನೆಕ್ ಪೈನ್ ಎಲ್ಲದಕ್ಕೂ ಒಳ್ಳೆ ಆಗುತ್ತೆ. ಅಲೋವೆರಾ ಜೆಲ್ ಇದೆ, ಪ್ಯೂರ್ aloe vera. Gastric powder ಇದೆ, ಡಯಾಬಿಟಿಕ್ ಪೌಡರ್ ಇದೆ, ನೋನಿ ಸೋಪ್ ಇದೆ, ಆನಿಯನ್ ಆಯಿಲ್ ಇದೆ, ಹೇರ್ ಫಾಲು ಡ್ಯಾಂಡ್ರಫಿಗೆಲ್ಲ ಒಳ್ಳೆ ಆಗ್ತದೆ. ಮತ್ತೆ ಶೀಕಾಕಾಯಿ ಶಾಂಪೂ ಉಂಟು, ಗೋಟ್ ಮಿಲ್ಕ್ ಸೋಪ್ ಇದೆ, ರೂಮ್ ಫ್ರೆಶ್ನರ್ ಇದೆ, ವೆರೈಟಿ ವೆರೈಟಿ ರೂಮ್ ಫ್ರೆಶ್ನರು. ಮತ್ತೆ ರೂ ಆಯಿಲ್ ಅಂತ ಇದೆ, ತಲೆನೋವು ಹಲ್ಲು ನೋವಿಗೆಲ್ಲ ಒಳ್ಳೆ ಆಗ್ತದೆ.
ನಮ್ಮ KARKALA ಮೇಳ ಐಟಂಗಳು ಮರತ ಆಟಿಕೆಗಳನ್ನು ಪೂರ ಪಾಡ್ದೆಂಕುಲು ಅವು ಮಾತ್ರೆಗಳು ಉಪಯೋಗ ಆಪಿಲಕನೆ ಜೋಕ್ಲೆಗ್ ಅಂಚನೆ ಮೈಂಡ್ ಗೇಮ್ ಪೂರ ಅಂಚನೆ ಐಟಮ್ ಪೂರ ಉಂಡು. ಅವುಲು ನಮ್ಮ ಜೋಕುಲು ಮೊಬೈಲ್ ಪೂರ ಯೂಸ್ ಮಲ್ಪುನ ಒಂಚೂರು ಅವಾಯ್ಡ್ ಮಲ್ಪುನ ವಿಷಯಕ್ಕೋಸ್ಕರ ಮರತ ಆಟಿಕೆಗಳನ್ನು ಎಂಕುಲು ಪಾಡ್ದ ಅಂಚ ಮಾತ ಪ್ರಯೋಜನ ಪಡೆಯೋಡು ಪನ್ಪಿನ ಉದ್ದೇಶ ಎಂಕಲ್ನ.
ನಮ್ದೆಲ್ಲ ಹೋಮ್ ಮೇಡ್ ಐಟಮ್, ದೀಪದ ಬತ್ತಿ, ಹ್ಯಾಂಡ್ ಮೇಡ್ ಐಟಮ್ಸು, ಕ್ಯಾಂಡಿ, ಕಟ್ಟಮಿಟ್ಟ ಬಾಲ್ಯದ ಸವಿ ನೆನಪು ಅಂತ ಹ್ಯಾಂಡ್ ಮೇಡ್ ಐಟಮ್ಸು, ಮತ್ತೆ ಸ್ಕ್ರಬ್ಬರ್, ಇದು ಸ್ಪೆಷಲ್ ನಮ್ದು ಹೀರೆಕಾಯಿ ನಾರಿಂದ ಮಾಡಿದ್ದು ದೇವ್ರ ಪಾತ್ರೆ, ಮನೇಲಿರೋ ಪಾತ್ರೆ, ಕಿಚನ್ ಐಟಮ್ಸ್ ತುಂಬಾ ನ್ಯಾಚುರಲ್ ಆಗಿದೆ ಎಲ್ಲ ಐಟಮ್ಸ್. ಒಂದ್ಸರಿ ನಮ್ಮ ಅಂಗಡಿಗೆ ಭೇಟಿ ಕೊಡಿ. ಇಲ್ಲಿ ಪ್ರಶಾಂತ್ ಹೋಟ್ಲಲ್ಲಿ ಸ್ಟಾಲ್ ಮಾಡಿದ್ವಿ, ಎಲ್ಲ ಹೋಮ್ ಮೇಡ್ ಐಟಮು.
ಮೂರನೇ ಬಾರಿಗೆ ಇಲ್ಲಿ KARKALA ಮೇಳವನ್ನ ಪ್ರಕಾಶ್ ಹೋಟೆಲ್ ಪ್ರಕಾಶ್ ಅಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ಒಳ್ಳೆಯ ಗ್ರಾಹಕರಿಗೆ ಒಳ್ಳೆಯ ಒಂದು ಉತ್ತಮವಾದ ಪ್ರತಿ ಸಲನೂ ಒಳ್ಳೊಳ್ಳೆ ಐಟಮ್ಗಳನ್ನ ತರ್ತಾ ಇದ್ದಾರೆ. ಆಯುರ್ವೇದಿಕ್ ಇಂದ ಹಿಡಿದು ಡ್ರೆಸ್ ಮೆಟೀರಿಯಲ್ ಇರ್ಬೋದು, ಸಾರೀಸ್ ಇರ್ಬೋದು, ಇನ್ನು 1 ಗ್ರಾಮ್ ಗೋಲ್ಡ್ ಜ್ಯುವೆಲರೀಸ್ ತುಂಬಾ ಒಳ್ಳೊಳ್ಳೆ ಇದೆ. ಇದರ ಒಂದು ಉಪಯೋಗವನ್ನ ಚನ್ನಪಟ್ಟಣ ಗೊಂಬೆಗಳಿವೆ, ಮರದಿಂದ ಮಾಡಿರುವಂತಹ ಮಕ್ಕಳಿಗೆ ಆಟ ಆಡುವಂತಹ ವಸ್ತುಗಳಿವೆ. ಇಂತಹ ಅನೇಕ ವಸ್ತುಗಳನ್ನ ಇಲ್ಲಿ ಮಾರಾಟಕ್ಕೆ ಸೇಲ್ಸ್ ಆಗಿ ಏರ್ಪಾಟವನ್ನ ಮಾಡಿದ್ದಾರೆ. ಇದರ ಉಪಯೋಗವನ್ನ ಕಾರ್ಕಳದ ಜನತೆ ಎಲ್ಲರೂ ಕೂಡ ಪಡ್ಕೊಳ್ಬೇಕು. ಎಲ್ರಿಗೂ ಈ ಆಯೋಜನೆಯನ್ನ ಮಾಡಿದ ಅಂತಹ ಸುಧಾ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಚಂದ ಇನ್ನೂ ಕೂಡ ಪ್ರತಿ ವರ್ಷ ಕೂಡ ಇಂತಹ ಕಾರ್ಯಕ್ರಮಗಳನ್ನ ಇಲ್ಲಿ ಆಯೋಜನೆಯನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶುಭವನ್ನ ಕೋರ್ತಾ ಇದ್ದೇನೆ.
ಹಲಸಿನ ಹಪ್ಪಳ ಇದೆ, ಗೆಣಸಿನ ಹಪ್ಪಳ ಇದೆ, ಗಾಣದ ಎಣ್ಣೆ ಉಂಟು, ಮಂದಾರ್ತಿ ಗಾಣದ ಎಣ್ಣೆ, ಡ್ರೈ ಫ್ರೂಟ್, ಉಪ್ಪಿನಕಾಯಿ ಇದೆ, ಕರಂಡೆಕಾಯಿ ಉಪ್ಪಿನಕಾಯಿ ಇದೆ, ಕರಂಡೆಕಾಯಿ ಉಪ್ಪಿನಕಾಯಿ, ಬಾಣಂತಿಯರ ಮದ್ದು ಉಂಟು, ಬಾಣಂತಿಯರು. ಇದು 1 ಕೆಜಿ ಉಪ್ಪಿನಕಾಯಿ ಇದೆ, ಕಷಾಯ ಇದೆ, ಗ್ಯಾಸ್ಟ್ರಿಕ್ ಇದು ಇದೆ, ಶಾಂಪೂ ಇದೆ, ನೋನಿ ಸೋಪ್ ಇದೆ, ರೂಮ್ ಸ್ಪ್ರೇ ಇದೆ, room spray.
Push chopper 6 blade ಇರೋಂಥದ್ದು. ಎಲ್ಲ ಚಾಪರ್ಗೂ ಕಟ್ ಮಾಡಿ ಹಾಕಬೇಕು, ಆದ್ರೆ ಇದು ಕಟ್ ಮಾಡೋದು ಬೇಡ, ಇಡೀ ನೀರುಳ್ಳಿನೇ ಹಾಕ್ಬೋದು. ಮೆಣಸು ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸು ಕೂಡ ಹಾಕೊಳ್ಳಿ. ಕ್ಲೋಸ್ ಮಾಡಿ 4 ಟೈಮ್ ಇದನ್ನು ಪುಷ್ ಮಾಡಿದರೆ ಸಾಂಬಾರಿಗೆ ಒಗ್ಗರಣೆ ಕೊಡಲಿಕ್ಕೆ ದೊಡ್ಡ ದೊಡ್ಡದಾಗ್ತದೆ, ದೊಡ್ಡದಾಗ್ತದೆ. ಇನ್ನು ನೀವು ವಡೆ, ಬೋಂಡ, ರೊಟ್ಟಿ ಎಲ್ಲ ಮಾಡ್ಬೇಕಂತ ಹೇಳಿದ್ರೆ, ಸಪೂರ ಬೇಕಂದ್ರೆ ವಿತಿನ್ 5 seconds, continue 5 second ನೀವು ಪುಷ್ ಮಾಡಿದರೆ ಇದರಲ್ಲಿ ನೀರು ಬಿಡುವುದಿಲ್ಲ, ಬರೀ ಕಟಿಂಗ್ ಮಾತ್ರ ಆಗತ್ತೆ, ರೆಡಿ ಆಗಿದೆ. ಇದು ಬರೀ ನೀರುಳ್ಳಿ ಮಾತ್ರ ಅಲ್ಲ, ಟೊಮೊಟೊ, ಕ್ಯಾಬೇಜು ಮತ್ತು ಬೀಟ್ರೋಟು ಪ್ರತಿಯೊಂದು ತರಕಾರಿ ಕೂಡ ಆಗತ್ತೆ. ಚಟ್ಟಂಬಡೆಗೆ ಕಡಲೆ ಕೂಡ ಕಡಿಬೋದು ತರಿ ಮಾಡಲಿಕ್ಕೆ, ಮತ್ತು ಪುಂಡಿಗೆ ಅರಿತ ಅಕ್ಕಿನೂ ಕೂಡ ತರಿ ಮಾಡ್ಲಿಕ್ಕೆ ಫೈನ್ ಇದೆ. ಇಂಡಿಯನ್ ಮೇಡ್ ಆಗಿದೆ. ಮೊದಲಾಗಿ ಇದು ISO certified ಆಗಿದೆ. 6 ಬ್ಲೇಡ್ಸ್ ಇದೆ. ಈಗ 2 in 1 ಕೂಡ ಲಾಂಚ್ ಆಗಿದೆ. ಇದರಲ್ಲಿ ನೀವು ಬೆಳ್ಳುಳ್ಳಿ ಕೂಡ ಬಿಡಿಸ್ಲಿಕ್ಕೆ ಸೂಪರ್ ಇದೆ. ಬೆಳ್ಳುಳ್ಳಿ ಮಾಡಲಿಕ್ಕೆ, ಪೇಸ್ಟ್ ಮಾಡಲಿಕ್ಕೆ, ಕ್ರೀಮ್ ಮಾಡಲಿಕ್ಕೆ ಕೂಡ ಯೂಸ್ ಆಗುತ್ತೆ.
ಕಾರ್ಕಳದ ಜನತೆ ಇವರನ್ನು ಈ ಗುಣಮಟ್ಟಕ್ಕೆ, ಇಲ್ಲಿಯ ಸರ್ವಿಸಿಗೆ ಪುನಃ ಪುನಃ ಕರೀತಾ ಇದ್ದಾರೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ, ಅವರ ಉದ್ಯಮಕ್ಕೆ ಸಹಕರಿಸಿ, ಅವರು ಮಹಿಳಾ ಉದ್ಯಮಿಯಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ. ಹಾಗೆ ಒಳ್ಳೆಯ ಗುಣಮಟ್ಟದ ಕೃಷಿ ಉತ್ಪನ್ನ ಇರಲಿ, ಮತ್ತು ನೈಸರ್ಗಿಕ ಚನ್ನಪಟ್ಟಣದ ಬೊಂಬೆಗಳು, ಇದೆಲ್ಲ ನಮಗೆ ಲೋಕಲ್ ಆಗಿ ಕಾರ್ಕಳದಲ್ಲಿ ಸಿಗುವುದಿಲ್ಲ. ಆದರೆ ದೂರದಿಂದ ಮಂಗಳೂರು, ಉಡುಪಿ, ಚನ್ನರಾಯಪಟ್ಟಣ, ಸುಮಾರು ಕಡೆಯಿಂದ ಚಿಕ್ಕಮಗಳೂರು ಹಾಗೆಲ್ಲ ಬಂದಿದ್ದಾರೆ. ನಮಗೆಲ್ಲ ಇಲ್ಲಿ ಹತ್ತಿರದಲ್ಲೇ ಸಿಗ್ತಾ ಇದೆ. ಅಲ್ಲದೆ ಈ ಹೋಟೆಲಲ್ಲಿ 3 ವರ್ಷದಿಂದ ಮಾಡ್ತಾ ಇದ್ದಾರೆ. ಅದಕ್ಕೂ ಅವರಿಗೆ ನಾನು ಧನ್ಯವಾದ ಹೇಳುತ್ತಾ, ಈ ಅವಕಾಶಕ್ಕಾಗಿ ಮತ್ತೊಮ್ಮೆ ವಂದಿಸುತ್ತಾ ಅವರಿಗೆ ಶುಭವನ್ನು ಹಾರೈಸ್ತೇನೆ. ಇದು ಎಲ್ಲ ಉತ್ಪನ್ನ ಖಾಲಿಯಾಗಿ ಪುನಃ ಪುನಃ ಹೊಸ ಹೊಸದು ಬರಲಿ ಅಂತ ಹಾರೈಸ್ತೇನೆ.
Made in India item products ಎಲ್ಲ. ಗ್ಯಾಸ್ ಲೈಟರ್ ಇದೆ, ಬಾಡಿ ಮಸಾಜರ್ ಇದೆ, ಕೂಲರ್ ಇದೆ, ಬಾಡಿ ಮಸಾಜರ್ ಇದೆ, ಕೂಲರ್ ಇದೆ, ಮೈಕ್ ಇದೆ, ಟಾಯ್ಸ್ ಇದೆ, ಬ್ಲೂಟೂತ್ ಇದೆ, ಪ್ರತಿಯೊಂದು ಐಟಮ್ ಬರುತ್ತೆ. ಬಾಡಿ ಮಸಾಜರ್ ಇದೆ, ಏರ್ ಕೂಲರ್ ಇದೆ, AC ಇದೆ, ಅವೈಲೇಬಲ್ ಇದೆ ನೋಡಿ. ಎಲ್ಲ ರೀಸನೇಬಲ್ ರೇಟಲ್ಲಿ ನಾವು ಸೇಲ್ ಮಾಡ್ತಾ ಇದೀವಿ. ಬನ್ನಿ, ಸ್ವೀಕರಿಸಿ, ಸಹಕರಿಸಿ ನಮ್ಮೊಂದಿಗೆ. ಧನ್ಯವಾದಗಳು.
ನಾವು KARKALA ಮೇಳಕ್ಕೆ ಬಂದಿದ್ದೀವಿ, ಪ್ರಕಾಶ್ ಹೋಟ್ಲಲ್ಲಿ ಇದ್ದೀವಿ. ನಾವು ಓಲ್ಡ್ ಸ್ಯಾರಿ ಎಲ್ಲ ತಗೊಂಡು ಅದಕ್ಕೆ ಒಳ್ಳೆ ಅಮೌಂಟ್ ಕೊಡ್ತಾ ಇದ್ದೀವಿ. ಒಂದು ಸ್ಯಾರಿಗೆ 2000 ರೂಪಾಯಿಂದ ಹಿಡಿದು 15,000 ರೂಪಾಯಿ ಗಂಟ ಕೊಡ್ತಾ ಇದ್ದೀವಿ. ನಿಮ್ಮ ಹತ್ರ ಯಾವ ಸ್ಯಾರಿಗಳು ಇದ್ರೂ ಪರವಾಗಿಲ್ಲ, ಒಟ್ಟು ಕಾಂಜೀವರಂ ಪ್ಯೂರ್ ಜರಿ ಇದ್ದರೆ ಒಂದೊಂದು ಸೀರೆಗೆ ಒಳ್ಳೆ ಬೆಲೆಯಲ್ಲಿ ತೊಗೊಂಡು ಅಲ್ಲೇ ಸ್ಪಾಟಲ್ಲೇ ಕ್ಯಾಶ್ ಕೊಡ್ತಾ ಇದ್ದೀವಿ. ಇವತ್ತು ಮತ್ತು ನಾಳೆ 2 ದಿವಸ ಇಲ್ಲೇ ಇದ್ದೇವೆ. ನಿಮ್ಮಲ್ಲಿ ಯಾವ್ದಾರು ಇದ್ದರೆ ತೊಗೊಂಬನ್ನಿ, ನಿಮ್ಗೆ ಒಳ್ಳೆ ರೇಟ್ ಪ್ರೈಸ್ ಸಿಗ್ತದೆ.